ನಮಸ್ಕಾರ, ನನ್ನ ಹೆಸರು ರಮ್ಯ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ಭಾಷಣ ಸ್ಪರ್ಧೆ ನಡೆಯಲಾಗುತ್ತಿದೆ. ಅದರಲ್ಲಿ ಭಾಷಣ ಸ್ಪರ್ಧೆ ಮಾಡುತ್ತಿರುವ ವಿಜ್ಞಾನಿಯ ಹೆಸರು ಐಸಾಕ್ ನ್ಯೂಟನ್ ರವರು. ಇಂಗ್ಲೆಂಡಿನ ವೂಲ್ ತೋರ್ಪ್ ಇಂಗ್ಲೆಂಡಿನ ಗ್ರಾಂಥಮ್ ಹತ್ತಿರದ ವೂಲ್ ತೋರ್ಪ್ನಲ್ಲಿ ನಾಲ್ಕು ಜನವರಿ ಸಾವಿರದ ಆರುನೂರ ನಲವತ್ಮೂರರಂದು ಜನಿಸಿದರು. ಇವರು ಇವರನ್ನು ವಿಜ್ಞಾನದ ಇತಿಹಾಸದಲ್ಲೇ ಅತ್ಯಂತ ಮೂಲ ಮತ್ತು ಪ್ರಭಾವಿ ಸೈದ್ಧಾಂತಿಕವಾದಿ ಎಂದು ಹೇಳಲಾಗಿದೆ. ಇವರು ಒಂದು ಬಡ ರೈತ ಕುಟುಂಬದಲ್ಲಿ ಜನಿಸಿದರು. ಇವರನ್ನು ಸಾವಿರದ ಆರುನೂರ ಅರವತ್ತೊಂದರಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಕಳುಹಿಸಲಾಯಿತು. ಸಾವಿರದ ಆರುನೂರ ಅರವತ್ತೈದರಲ್ಲಿ ಕೇಂಬ್ರಿಡ್ಜ್ನಲ್ಲಿ ಪ್ಲೇಗ್ ಹರಡಿದ್ದರಿಂದ ಒಂದು ವರ್ಷಗಳ ಕಾಲ ರಜೆ ತೆಗೆದುಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅವರ ಮೇಲೆ ಸೇಬು ಬಿದ್ದಿರುವುದು ಎಂದು ಹೇಳಲಾಗಿದೆ. ಈ ಘಟನೆಯ ನ್ಯೂಟನ್ ರನ್ನು ಅದರ ಕ ಚಂದ್ರನ ಕಕ್ಷೆಯಲ್ಲಿರುವಂತೆ ಮಾಡಿದ ಬಲ ಮತ್ತು ಗುರುತ್ವವನ್ನು ಸಂಪರ್ಕಿಸುವ ಸಾಧ್ಯತೆಯ ಅನ್ವೇಷಣೆಗೆ ಪ್ರೇರೇಪಿಸಿತು. ಇದೇ ಅವರ ವಿಶ್ವವ್ಯಾಪಿ ಗುರುತ್ವ ನಿಯಮಕ್ಕೆ ಕಾರಣವಾಯಿತು. ಇವರು ಬೆಳಕಿನ ಸಿದ್ಧಾಂತ ಬೆಳಕಿನ ಸಿದ್ಧಾಂತ ಮತ್ತು ಬಣ್ಣಗಳ ಬಗೆಗೆ ಅಧ್ಯಯನ ಮಾಡಿದರು. ಒಂದು ಖಗೋಳ ವೀಕ್ಷಣೆಗೆ ಒಂದು ಖಗೋಳ ಖಗೋಳ ದೂರದರ್ಶಕವನ್ನು ವಿನ್ಯಾಸಗೊಳಿಸಿದ್ದರು. ಭೌತ ವಿಜ್ಞಾನದ ರಚನೆಗೆ ನ್ಯೂಟನ್ ನ್ಯೂಟನ್ ಭೌತ ವಿಜ್ಞಾನದ ರಚನೆಗೆ ಚಲನೆಯ ಮೂರು ನಿಯಮಗಳಿಗೆ ಮತ್ತು ವಿಶ್ವವ್ಯಾಪಿ ಗುರುತ್ವ ನಿಯಮಕ್ಕೆ ಬದಲಾಯಿಸಿದರು. ಹದಿನೇಳನೇ ಶತಮಾನದಲ್ಲಿ ವೈಜ್ಞಾನಿಕ ಕ್ರಾಂತಿಗೆ ವೈಜ್ಞಾನಿಕ ಕ್ರಾಂತಿಗೆ ನ್ಯೂಟನ್ ಕೆಲಸದ ಜೊತೆಗೆ ಕೋಪರ್ನಿಕಸ್, ಕೆಪ್ಲರ್, ಗೆಲಿಲಿಯೋ ಮತ್ತು ಇತರರ ಕೊಡುಗೆಗಳು ಸೇರಿ ಹೊಸ ಪ್ರಬಲ ಅನ್ವೇಷಣೆಗೆ ಕಾರಣವಾಯಿತು. ಇವರು ಒಬ್ಬ ಖ್ಯಾತ ಗಣಿತಜ್ಞರು ಕೂಡ ಆಗಿದ್ದರು. ಇವರು ಸಾವಿರದ ಏಳ್ನೂರ ಇಪ್ಪತ್ತೇಳರಲ್ಲಿ ನಿಧನರಾದರು ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದ.